ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ವಿದ್ಯೆ ಹುಡುಗರಿಗೆ ಒಂದೊಂದು ಕಂದಿಲ್ ಕೊಡ್ತಾವ. ಮಠದಿಂದ ಎದ್ದು ಹೋಗಿ ಬಾಗ್ಲ ಬಡದ್ ಬಡದ್ ಹೇಳು ತಮ್ಮ, ಓದ್ ಹೇಳು ಓದ್ ಹೇಳು, ಹೆಸರು ಇಲ್ಲ ಅಂತ ಮನಿ ಮನಿ ತಿರುಗಾಡಿ ಕಂತಿ ಭಿಕ್ಷೆ ಮಾಡಾಕ. ಸ್ವತಃ ತಮ್ಮ ಮಗನೇ ಮಾಡಿ ಮ್ಯಾಗಿಂದ ತಳಗ್ ಬಿದ್ರ ಬಿದ್ದು ಸತ್ತಿದ್ದ. ಏ ನನ್ ಮಗ ಸತ್ತಿಲ್ಲ, ಮಲ್ಕೊಂಡ ಬರ್ತಾ ತಗೋತೇಳಿ ಅವ್ನ ಮಲಗಿಸಿ ಎಬ್ಬಿಸೋದವ್ರು ಅವ್ರು. ಈ ಜಗತ್ತಿನೊಳಗೆ ಶಿಕ್ಷಕರ ದೇವಸ್ಥಾನ ಎಲ್ಲಿ ಕಟ್ಟಿಲ್ಲ. ಅದೇ ಆದಂತ ಒಂದು ಸರ್ಕಲ್ ಮಾಡ್ಯಾರ ಅಂದ್ರೆ ಇದು ಅವನ ಹೆಸರು ರೇವಣ ಸಿದ್ದಪ್ಪ ಅಂತ ಹೆಸರಿರ್ತಾರೆ. ಸಮಸ್ತ ಶಿಕ್ಷಕರಿಗೆ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ಶಿಕ್ಷಕರ ಒಂದು ದಿನದ ವಿಶೇಷತೆ, ಒಂದು ಶಿಕ್ಷಕರ ಗುಣಗಾನವನ್ನು ನಾವು ಮಾಡಬೇಕಾದಂತ ದಿನ. ಶಿಕ್ಷಕರು ಹೇಗಿರಬೇಕು, ಅವರ ನಡವಳಿಕೆ ಹೇಗಿರಬೇಕು, ಶಿಕ್ಷಕರ ಮಕ್ಕಳ ಜೊತೆ ಯಾವ ರೀತಿ ಬೆರೀಬೇಕು, ಮಕ್ಕಳು ಶಿಕ್ಷಕರ ಜೊತೆ ಯಾವ ರೀತಿ ಬೆರಿಬೇಕು, ಇವೆಲ್ಲ ನಾವು ಮೈಗೂಡಿಸಿಕೊಳ್ಬೇಕಾಗ್ತದೆ. ಹೀಗೆ ಒಬ್ರು ಹಿಂದೆ ಶಿಕ್ಷಕರಿದ್ರು ಬ್ರಿಟಿಷರ ಕಾಲಾವಧಿಯಲ್ಲಿ. ಮಣಗುಳಿಯಿಂದ ಇಲ್ಲಿ ವಿಜಯಪುರ ತಾಲೂಕಿನ ಅಥರ್ಗ ಗ್ರಾಮದಲ್ಲಿ ಬಂದು ನೆಲೆಸ್ತಾರೆ. ಅಲ್ಲಿ ಒಂದು ಮಠ ಇದೆ. ಆ ಮಠದೊಳಗ ವಾಸವಾಗಿ ಅಲ್ಲೆಲ್ಲ ನೋಡ್ತಾರ, ಎಲ್ಲ ಅನಕ್ಷರಸ್ಥರಿರ್ತಾರೆ. ಅನಕ್ಷರಸ್ಥರಿದ್ದಾಗ ಅವರೊಂದು ವಿಚಾರ ಮಾಡ್ತಾರೆ. ಮತ್ತ ಆಗಿನ ಕಾಲದೊಳಗ ಏನ್ ಇರ್ತಿತ್ತಪ್ಪ ಅಂತಂದ್ರ, ಅಷ್ಟು ವಿಶ್ವಾಸಿಕ ಜನ ಇರ್ತಿದ್ರು. ಆ ವಿಶ್ವಾಸಿಕ ಜನರನ್ನ ಅಷ್ಟೇ ಚೆನ್ನಾಗಿ ಮೋಸ ಮಾಡೋ ಜನನೂ ಇರ್ತಿದ್ರು. ಅದಕ್ಕೆ ಯಾಕೆ ಮೋಸ ಮಾಡ್ತಿದ್ರು ಅಂತಂದ್ರ, ಅಕ್ಷರ ಜ್ಞಾನ ಅವ್ರ ಹತ್ತಿರ ಇರ್ತಿದ್ರು. ಅವಾಗೆಲ್ಲ ಸಹಿ ಮಾಡತ್ತಂದ್ರ ಹೆಬ್ಬಟ್ಟ ಹೆಬ್ಬಟ್ಲೆ ಸಹಿ ಮಾಡ್ತಿದ್ರು. ಗೊತ್ತಲ್ಲಿ ಹೆಬ್ಬಟ್ಲೆ ಮಾಡಿ ಈಗಿನ ಸಹಿ ಒಳಗ ಹೆಬ್ಬಟ್ಲೆ ಮಾಡ್ತಿರ್ತಾರೆ. ಹೆಬ್ಬಟ್ಲೆ ಸಹಿ ಮಾಡೋರಿಗೆ ಮೋಸ ಮಾಡೋದು ಬಹಳ ದೊಡ್ಡದಲ್ಲ. ಅದಕ್ಕೆ ಇದು ಎಲ್ಲ ಒಂದು ವಿಚಾರ ಮಾಡಿ ಅವರು ಗುರುಗಳು ಏನ್ ಮಾಡ್ತಿದ್ರು ಅಂತಂದ್ರ, ಇಲ್ಲಿ ಓಣಿ ಒಳಗ್ ತಿರ್ಗ್ಯಾಡ್ಕೋತ ಹುಡುಗರು ಹೋಗ್ತಿರ್ತಾರೆ. ಅವ್ರನ್ನೆಲ್ಲಾರನ್ನ ಕರ್ಕೊಂಡು ಕರ್ಕೊಂಡು ಆ ಮಠದವ್ರು ಇಲ್ಲಿ ಕರ್ಕೊಂಡು ಬಂದು ಅವರಿಗೆ ಅಕ್ಷರ ಜ್ಞಾನವನ್ನ ಕಲಿಸುವಂತ ಪ್ರಯತ್ನ ಮಾಡ್ತಿರ್ತಾರೆ. ಅಕ್ಷರ ಜ್ಞಾನ ಕಲಿಸ್ಬೇಕಂತಂದ್ರ ಅವರಿಗೆ ಹಲವಾರು ಜನ ಎದುರಾಗ್ತಿರ್ತಾರೆ, ಬೈತಿರ್ತಾರೆ, ಅವಮಾನ ಮಾಡ್ತಿರ್ತಾರೆ. ಇದೇನ್ ಎಲ್ಲಿದ ಬಂದದ ಮಾಸ್ತರ, ಏನೋ ಕಲಸ ತೆರಿಗೆ ಕೆಟ್ಟದೆ ನೋಡತ್ತಿರ್ತಾರೆ. ಆದ್ರೂ ಸಹಿತ ಎಲ್ಲಾ ಅವಮಾನಗಳನ್ನ ಅವರು ಬದಿಗತ್ತಿ ಆ ಕಟ್ಟಿ ಮೇಲೆ ಕೂತಂತ ಮಕ್ಕಳಿಗೆ, ತಿರುಗಾಡುವಂತ ಮಕ್ಕಳಿಗೆ, ಮಕ್ಕಳ ಮೈ ಮೇಲೆ ಬಟ್ಟಿ ಇರಂಗಿಲ್ಲ, ಹೊರಗೆ ಚಡ್ಡಿ ಇರ್ತದ, ಅಂತವ್ರು ಎಲ್ಲಾ ಕರ್ಕೊಂಡ್ ತಗೊಂಡ್ ಮಠದೊಳಗ ಒಂದು ಅಭ್ಯಾಸ ಮಾಡುವಂತ ಕೆಲಸ, ಅವ್ರಿಗೆ ಕಲಿಕೆಯನ್ನು ಉಂಟು ಮಾಡುವಂತ ಕೆಲಸ ಮಾಡ್ತಿರ್ತಾರೆ.
ಮುಂದೆ ಮಕ್ಕಳು ಅಭ್ಯಾಸ ಮಾಡೋದು, ಓದೋದು, ಬರೆಯೋದು, ತಮ್ಮ ಹೆಸರು ಬರೀಲಿಕ್ಕೆ ಚಾಲು ಮಾಡ್ತಾರೆ, ತಮ್ಮ ತಂದೆ ತಾಯಿ ಹೆಸರು ಬರೀತಾರೆ. ಹಿಂಗೆಲ್ಲ ಬರೋದು ಅಕ್ಷರದ ಜ್ಞಾನವನ್ನು ಅವ್ರ ತಲೆಯಾಗ ತುಂಬ್ತಾರೆ. ಇವೆಲ್ಲ ನೋಡಿ ಬೈತಿರ್ತಕ್ಕಂಥ ಜನ ಏನ್ ಮಾಡ್ತಾರಲ್ಲ, ನಮ್ಮ ಮಕ್ಕಳಿಗೆ ಕಲ್ಸ ಕಲಿಸ್ತೇವು, ಕಲ್ಸಿದ್ರೆ ಅವರಿಗೆ ಜ್ಞಾನ ಬರ್ಬೋದಿಲ್ಲ ಅಂತ ಹೇಳಿ ಆ ಮಕ್ಕಳಿಗೆ, ಅವ್ರಿಗೆ ಒಂದು ಮಕ್ಕಳಿಗೆ ಸಹಿತ ಮಠ ಕಳಿಸ್ತಿರ್ತಾರೆ. ಆ ಮಠ ಕಳಿಸೋ ಟೈಮ್ದಾಗ ಅವರಿಗೆ ಜ್ಞಾನ, ಅವರಿಗೆ ಅಕ್ಷರ ಜ್ಞಾನವನ್ನು ಅವರು ಓದಿಸು ಮಾಡೋದು ಮಾಡ್ತಿರ್ತಾರೆ. ಆಗಿನ ಕಾಲದೊಳಗ ಲೈಟ್ ಇದ್ದಿಲ್ಲ, ಈ ಸಲ ಲೈಟ್ ಇರ್ತಾವ, ಲೈಟ್ ಇದ್ದಿಲ್ಲ. ಅವಾಗ ಲೈಟ್ ಇದ್ದಿಲ್ಲ ಅಂದ್ರೆ ಏನ್ ಮಾಡ್ತಿರತ್ತಂದ್ರ, ಒಂದ್ ಅಗಸಿ ಒಂದು ಕಂಬ, ಒಂದ್ ಕಂಬ ನಡಾಕುದು, ಮ್ಯಾಗ ಒಂದು ತಗಡ, ತಳಗ ಒಂದ್ ತಗಡ ಹಾಕಿ ನಡಬಾರ ಗ್ಲಾಸ್, ಅದ್ರೊಳಗ ಕಂದಿಲ್ ಇಡ್ತಿದ್ರು. ಕಂದಿಲ್ ಹಚ್ಚಿ ಇಟ್ಬಿಟ್ರ ಅಂದ್ರೆ ಬೆಳಕ ಆಗ್ತಿತ್ತು. ಹಂಗ ಓಣಿ ಓಣಿ ಒಂದೊಂದು ಕಂದಿಲ್ ಇಡ್ತಿದ್ರು. ಅಂಬೇಡ್ಕರ್ ಹಿಂದ ಅದೇ ಕಂದಿಲ್ ಬೆಳಕಿನಾಗೆ ಕೂತು ಅಭ್ಯಾಸ ಮಾಡ್ತಿದ್ರು. ಇವತ್ತ ಏನ್ ಬರ್ದಾರ ಅವರು? ಸಂವಿಧಾನ ರಚನೆ ಮಾಡ್ಯಾರ. ಕಂದಿಲ್ ಬೆಳಕನಾಗ ಕೂತು ಓದಿ ಸಂವಿಧಾನ ರಚನೆ ಮಾಡ್ಯಾರ. ಅಂತ ಕಂದಿಲಗಳನ್ನ ಆ ಮಕ್ಕಳು ಓದೋ ಸಲುವಾಗಿ ಮನಿ ಮನಿಗೆ ಒಂದು ವಿದ್ಯೆ, ಹುಡುಗರಿಗೆ ಒಂದೊಂದು ಕಂದಿಲ್ ಕೊಟ್ರವ್ರು ಗುರುಗಳು. ಅವ್ರ ಹೆಸರು ಏನಪ್ಪಾ ಅಂತಂದ್ರ ರೇವಣ ಸಿದ್ದಪ್ಪ ಮಾಸ್ತರ್ ಅಂತ. ಎಲ್ಲಾ ಮಕ್ಕಳಿಗೆ ಒಂದೊಂದು ಕಂದಿಲ್ ಕೊಟ್ಟು ಓದ್ಲಕ್ಕ ಅವ್ರಿಗೆ ಅನುಕೂಲ ಆಗಲಿ ಮನಿಯೊಳಗ. ಯಾಕಂದ್ರೆ ಅವಾಗ ಚಿಮಣ ಆಗ್ತಿರ್ತಿದ್ವು. ಚಿಮಣ ಮನ್ಯಾಗ ಅಡಿಗೆ ಮಾಡ್ಲಕ್ಕ ಒಂದ್ ಚಿಮಣ, ಪಡಿಸಲ್ಯಾಗ ಒಂದ್ ಚಿಮಣ, ಅಡಿಗೆ ಮನ್ಯಾಗ ಒಂದ್ ಚಿಮಣ ತಿರ್ತಿದ್ರು. ಮತ್ತ ಅದೇ ಮಕ್ಕಳೊತ್ನಾಗ ಅದನ್ನೇ ಅಡಿಗೆ ಮನೆಯಿಂದ ಚಿಮಣ ತಂದು ಅಲ್ಲಿ ಅಂಗಳದಾಗ ಎಲ್ಲಿ ಇಟ್ಟು ಮಕ್ಕಳಕ್ಕ ಅಲ್ಲಿ ಬೆಳಕಾಗ್ಲಿ ಅಂತ ಹೇಳಿ. ಆಗ ಬಡತನ ಪರಿಸ್ಥಿತಿ ಅಂತದ್ರೊಳಗೆ ಇರ್ಲಿ ಅಂತೇಳಿ ಒಂದು ಕಂದಿಲ್ ಎಲ್ಲರಿಗೂ ಓದ್ಲಕ್ಕ ಕಂದಿಲ್ ಕೊಟ್ಟರು. ಮತ್ ಇಷ್ಟೆಲ್ಲ ಆಗದೆ ಮತ್ ಮಕ್ಕಳು ಮತ್ತ ಹಿಂದಿನ ಕಾಲದೊಳಗೆ ಏನಿತ್ತಂದ್ರ ರೈತರು ಬಾಳ ಹೊಲ್ದಾಗ ದುಡಿತಿದ್ರು. ದುಡ್ದಾಗ ಬಂದ್ ಮನ್ಯಾಗ ಮಕ್ಕೊಂಡ್ರ ಅಂತಂದ್ರ ಅವ್ರ ನಿದ್ದೆ ಹತ್ತಿ ಬಿಡ್ತಿತ್ತು, ನಸಕ್ನಾಗ ಹೇಳೋದಾಗ್ತಿಲ್ಲ. ಈಗ ನಿಮ್ಮ ನಸಕ್ನಾಗ ಓದ್ಕೋತಿರ್ತಾರಲ್ಲ ನಿಮ್ ಸರ್ ಮೇಡಮ್ ಅವರು, ಅತ್ತಾರಿಲ್ಲ ಓದ್ಕೋತ ಅಂದ್ರೆ ತಲ್ಯಾಗ ನಸಕ್ನಾಗ ಓದೋದ್ ತಲೆ ಒಳಗ ಪ್ರಶಾಂತ್ ಇರ್ತದ. ಅವಾಗ ಓದೋದ್ರ ತಲ್ಯಾಗ ಹತ್ತದ, ನಸಕ್ನಾಗ ಎದ್ದು ಓದ್ಬೇಕು. ಅದಕ್ಕ ಅವರು ನಾಲ್ಕಕ್ಕೆ ಎದ್ದು ಎಲ್ಲಾರು ಅಂದ್ರ ಮನ್ಯಾಗ ತಾಯಿ ತಂದಿ ದಣದ್ ಬಂದ್ ಮಕ್ಕೊಂಡಿರ್ತಾರ, ಮಕ್ಳು ಹೇಳಂಗಿಲ್ಲ, ಎಬ್ಸೋದ್ ಆಗಂಗಿಲ್ಲ ತಂದು ಅವರೇ ಮಠದಿಂದ ಎದ್ದು ಹೋಗಿ ಬಾಗ್ಲ ಬಡದ್ ಬಡದ್ ಹೇಳು ತಮ್ಮ, ಓದ್ ಹೇಳು, ಓದ್ ಹೇಳು, ಹೆಸರು ಇಲ್ಲ ಅಂತ ಹೇಳೋಣ, ಎದ್ದಿನ್ರಿ ಸರ್, ಎದ್ದಿನ್ರಿ ಸರ್ ಅಂತ ಹೇಳ್ತಿದ್ರು. ಹಂಗ ತಿರುಗಾಡಿ ಎಲ್ಲಾ ಅಂತರ್ಗ ಗ್ರಾಮ ತುಂಬಾ ಮನಿ ಮನಿ ಬಡದು ಸಾಲಿಗೆ ಓದಿಸ್ಲಕತ್ತರು. ಮತ್ತ ಓದಿಸೋ ಟೈಮ್ದಾಗ ಹಿಂದ್ಗಡೆ ಏನಾದ್ರ ತಮ್ಮ ಜೊತೆ ಮಕ್ಳು ಇರ್ಲಿ ಅಂತ ಹೇಳಿ ಅಲ್ಲಿ ತಿರುಗಾಡೋ ಮಕ್ಕಳಿಗೆ, ಬಡತನ ಇರೋ ಮಕ್ಕಳಿಗೆ ತಮ್ಮ ಜೊತೆನೆ ಇಟ್ಕೊಂಡ್ರು ಅಲ್ಲೇ ಮಠದಾಗ.
ತಾಯಿ ತಂದೆ ಇಲ್ಲ ಮಕ್ಕಳು ತಮ್ಮ ಜೊತೆನೇ ಇಟ್ಕೊಳಕತ್ರು. ಮತ್ತ ಅವ್ರಿಗೆ ಊಟ ಬೇಕಲ್ಲ, ಊಟ ಬೇಕನ್ನ ಅವ್ರ ಏನ್ ಮಾಡತ್ರು, ಮನಿ ಮನಿ ತಿರುಗಾಡಿ ಕಂತಿ ಭಿಕ್ಷೆ ಮಾಡ್ಲತ್ತರು. ಕಂತಿ ಭಿಕ್ಷೆ ಅಂದ್ರ ಜೋಳಿಗೆ ಹಾಕೊಂಡು ಹೋಗುದು, ರೊಟ್ಟಿ ಏನ್ ಅವ್ರ ಮನ್ಯಾಗ ಮಾಡಿದ್ದು ತಗೊಂಡ್ ಬರೋದು. ಕೆಲವೊಂದು ಮಂದಿ ಏನ್ ಬೈಯೋರು, ಏ ನಿನ್ಗ್ಯಾಕ ರೊಟ್ಟಿ ನೀಡೋದು, ಹೆಚ್ಚಿನ ಮಾಡ್ಲಾಕತ್ತಿಲ್ಲ, ಯಾರು ಮಾಡ್ಲಾರ ನೀ ಮಾಡ್ಲತ್ತಿಲ್ಲ ಅಂತ ಹೇಳಿ ಹಿಂಗನವ್ರು ಕೆಲವೊಬ್ರು. ಕೆಲವೊಬ್ರು ಎಲ್ಲಿಯಪ್ಪ ಏನೋ ಮಾಡತ್ತ ನಮ್ಮ ಊರಿಗೆ ತಗೋ ಮಾಡ್ಲಿ ಬಿಡು ಅಂತೇಳಿ ಕೆಲವು ರೊಟ್ಟಿ ಅದು ಚಪಾತಿ ಅಂತ ಇಂತ ನೀಡೋರು. ತಗೊಂಡ್ ಬಂದು ಎಲ್ಲ ಮಕ್ಳಿಗೆ ಊಟ ಮಾಡಿ ತಾವು ಊಟ ಮಾಡಿ ಮಲ್ಕೊಳ್ಳೋರು. ಹಿಂಗ ಅವರೆಲ್ಲ ದಿನಂಪ್ರತಿ ಹಿಂಗ ಅಭ್ಯಾಸ ಮಾಡಿಸೋದು, ಓದಿಸೋದು. ಹಿಂಗ ಅಥರ್ಗ ಗ್ರಾಮ ಪೂರ್ತಿನೇ ಅವರು ಒಂದು ಅನಕ್ಷರಸ್ಥನ ಹೋಗಲಾಡಿ ಅಕ್ಷರಸ್ಥರನ್ನ ಮಾಡೋದು. ಮುಂದೊಂದ್ ದಿನ ಅವರು ಲಿಂಗೈಕ್ಯರಾಗ್ತಾರೆ. ಲಿಂಗೈಕ್ಯರಂದ್ರ ಲಿಂಗೈಕ್ಯತೆ ನಾ ಯಾಕಂತಂದೆ ಅಂದ್ರ ಅವ್ರು ಬರೀ ಶಿಕ್ಷಣ ಕ್ಷೇತ್ರದೊಳಗ ಅಷ್ಟೇ ಸಾಧನೆ ಮಾಡಲಿಲ್ಲ, ಧಾರ್ಮಿಕ ಕ್ಷೇತ್ರದೊಳಗ ಸಹಿತ ಸಾಧನೆ ಮಾಡೋದು. ಬಹಳ ದೊಡ್ಡ ದೊಡ್ಡ ಪವಾಡಗಳು ಮಾಡೋದು. ಎಂತಿಂತ ಪವಾಡ ಅಂತಂದ್ರ ಆ ದೃಶ್ಯಗಳನ್ನು ನೋಡಿದ್ರ ಏನಪ್ಪ ಇದು ಅನಿಸ್ತದ. ಸ್ವತಃ ತಮ್ಮ ಮಗನೇ ಮಾಡಿ ಮ್ಯಾಗಿಂದ ತಳಗ್ ಬಿದ್ರ ಬಿದ್ದು ಸತ್ತಿದ್ದ. ಮಂದಿ ಎಲ್ಲರೂ ಬಂದ್ ಸತ್ತ ನಿಮ್ಮ ಮಗ ಬಂತ ಅಂದ್ ಬಂದ ಅಂದ್ರ, ಏ ನನ್ ಮಗ ಸತ್ತಿಲ್ಲ ಮಲ್ಕೊಂಡ ಬರ್ತಾನ ತಗೋತೇಳಿ ಅವ್ನ ಮಲಗಿಸಿ ಎಬ್ಬಿಸೋದವ್ರು ಅವ್ರು. ಅಂತ ಪವಾಡ ಮಾಡಿದವ್ರು. ಒಂದು ಸಾಧನೆ ಮಾಡಿದಂತ ಧಾರ್ಮಿಕ ಕ್ಷೇತ್ರಗಳ ಸಾಧನೆ ಏನ್ ಮಾಡ್ಯಾರಲ್ಲ, ಅದನ್ನ ನಮ್ಮ ಅಥರ್ಗ ಗ್ರಾಮದೊಳಗ ಬಂಟ್ನೂರ್ ಗುರುಗಳು ಅದಾರ. ಅವ್ರು ಅದನ್ನ ತಮ್ಗೆಲ್ಲ ಸವಿಸ್ತಾರ ಹೇಳ್ತಾರ. ಮುಂದೆ ಅದನ್ನು ತಮಗೆ ತೋರಿಸ್ತೀನಿ. ಒಂದ್ ಮೂರ್ನಾಲ್ಕು ಎಪಿಸೋಡ್ ಆಗ್ತದ, ಎಲ್ಲ ತೋರಿಸ್ತೀನಿ ನಿಮಗೆ. ರೇವಣ ಸಿದ್ದಪ್ಪ ಮಾಸ್ತರು ಲಿಂಗೈಕ್ಯ ಆಗ್ತಾರಲ್ಲ, ಲಿಂಗೈಕ್ಯ ಆದ್ಮ್ಯಾಗ ಅವ್ರದ್ದು ಊರ್ ಜನರೆಲ್ಲ ಕೂಡ್ಕೊಂಡು ಏನ್ ಮಾಡ್ತಾರಂತಂದ್ರ ಒಂದು ಗುಡಿನೇ ನಿರ್ಮಾಣ ಮಾಡ್ಬಿಡ್ತಾರೆ. ಇಲ್ಲಿ ತನ ಈ ಜಗತ್ತಿನೊಳಗೆ ಶಿಕ್ಷಕರ ದೇವಸ್ಥಾನ ಎಲ್ಲಿ ಕಟ್ಟಿಲ್ಲ. ಎಲ್ಲಿ ಶಿಕ್ಷಕರ ದೇವಸ್ಥಾನ ನೋಡ್ರಿ ನೀವು? ಎಲ್ಲಿ ನೋಡಿಲ್ಲ. ಅದಕ್ಕೆ ಶಿಕ್ಷಕರ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು ಅಥರ್ಗ ಗ್ರಾಮದ ಜನರು ಎಲ್ಲರೂ ಕೂಡಿ. ಅವ್ರದೊಂದು ಗುಡಿ ಕಟ್ಟ್ಯಾರ, ದೊಡ್ಡ ಗುಡಿ. ಈ ಇಂಡಿಗೆ ಹೋಗೋ ಟೈಮ್ದಾಗ ಅಥರ್ಗ ಅಥರ್ಗದಿಂದ ತಾಂಬಾಕ್ ಹೋಗು, ಇದಕ್ಕೆ ಹೋಗ್ತದೆ ತಾಂಬಾಕ್ ತಾಂಬಾಕ್ ಹೋಗೋ ರೋಡ್ನಾಗ ಅಲ್ಲೇ ಮೂಲಿ ಮ್ಯಾಗ ಒಂದು ಗುಡಿ ಕಟ್ಟ್ಯಾರ. ಯಾರಾದ್ರೂ ಹೋಗಿ ನೋಡ್ಬೋದು ಗುಡಿ. ಗುಡಿ ಕಟ್ಟ್ಯಾರ. ಅವ್ರದೇ ಆದಂತ ಒಂದು ಸರ್ಕಲ್ ಮಾಡ್ಯಾರ. ಅಂದ್ರೆ ಇದು ಈ ಆದರ್ಶಗಳನ್ನ ಎಲ್ಲಾರು ಬಂದವ್ರು ನೋಡ್ಲಿ, ಆದರ್ಶಗಳನ್ನ ಗಳಿಸುವವ್ರಿ ಅಂತ ಹೇಳಿ ಅಲ್ಲೇ ಸರ್ಕಲ್ದೊಳಗ ತಾಂಬಾಕ ಮತ್ತೆ ಈ ಕಡೆ ಇಂಡಿಗಿ, ಈ ಕಡೆ ಬಿಜಾಪುರ, ಈ ಕಡೆ ಒಂದು ತಾಂಡ್ಯಾಕ್ ಹೋಗ್ತದ. ಅಲ್ಲೇ ಒಂದು ದೊಡ್ಡ ಸರ್ಕಲ್ ಮಾಡ್ಯಾರ. ರೇವಣ ಸಿದ್ದಪ್ಪ ಮಾಸ್ತರು ಸರ್ಕಲ್ ಮಾಡಿ ನಿರ್ಮಾಣ ಮಾಡ್ಯಾರ. ಇನ್ನೊಂದ್ ಏನ್ ವಿಶೇಷ ಅಂತಂದ್ರ, ಎಲ್ಲಾ ಅಥರ್ಗ ಗ್ರಾಮದೊಳಗ ಒಂದ್ ಗಂಡಸ ಮಗ ಹುಟ್ಟಂದ್ರ ಒಬ್ಬರ ಮನ್ಯಾಗ ಅವನ ಹೆಸರು ರೇವಣ ಸಿದ್ದಪ್ಪ ಅಂತ ಹೆಸರಿಡ್ತಾರೆ. ಅಂದ್ರೆ ಮಾಸ್ತರ್ ಅಂದ್ರ ರೇವಣ ಸಿದ್ದಪ್ಪ ಮಾಸ್ತರ್ ಅಂದು ಗುಣಗಳು ಅವನ ಬಳಿ ಬೆಳಿಲಿ ಅಂತ ಹೇಳಿ.
ಮತ್ತ ಅದ್ರಾಗ ಬರೀ ರೇವಣ ಸಿದ್ದಪ್ಪ ಅಂದ್ರೆ ಯಾರು ಕೊಡಂಗಿಲ್ಲ. ಆ ರೇವಣ ಸಿದ್ದಪ್ಪನ ಅಪ್ಪನ ಹೆಸರು ಹೇಳ್ಬೇಕು, ಅವ್ರ ಅಡ್ಡ ಹೆಸರು ಹೇಳ್ಬೇಕು. ಮತ್ತ ಅದ್ರೊಳಗೆ ಸಣ್ಣ ರೇವಣ ಸಿದ್ದಪ್ಪ, ದೊಡ್ಡ ರೇವಣ ಸಿದ್ದಪ್ಪ ಅಂತ ಹೇಳಿ ಹೆಸರು ಇಡ್ತಾರೆ. ಮತ್ತ ಅದ್ರಾಗ ಅಂದ್ರೆ ಸಣ್ಣವನಿಗೆ ಅವನ ಹೆಸರೇ, ದೊಡ್ಡವನಿಗೆ ಅವನ ಹೆಸರೇ. ಹಿಂಗ ಅವ ಅಟ್ಟ ಆದರ್ಶ ಪ್ರಿಯ. ಇಲ್ಲಿ ದ್ಯಾಬೇರಿ ಅಥರ್ಗಾ ಇದ್ರೊಳಗ, ದ್ಯಾಬೇರಿ ಸ್ಕೂಲ್ ಒಳಗ ಅಥರ್ಗಾ ಸರ್ ಅಂತದ, ಅವರು ಹೇಳ್ತಿದ್ರು. ಫಸ್ಟ್ ಅಪಾಯಿಂಟ್ಮೆಂಟ್ ಆದಾಗ ರಾಯಚೂರ್ ಟ್ರೈನಿಂಗ್ ಹಾಕಿರ್ತಾರ. ಟ್ರೈನಿಂಗ್ ಹಾಕಿದಾಗ ಟ್ರೈನರ್ ಏನು ಹೇಳ್ತಿರ್ತಾರಲ್ಲ, ಎಲ್ಲಾ ಟ್ರೈನಿಂಗ್ ಮುಗಿಸೋ ಟೈಮ್ದಾಗ ರೇವಣ ಸಿದ್ದಪ್ಪ ಮಾಸ್ತರ್ ಅಂತ ಮಾಸ್ತರ್ ಆಗ್ಬೇಕು ನೀವೆಲ್ಲಾರು ಅಂತೇಳಿ ಬಂದ ಶಿಕ್ಷಕರು, ಟ್ರೈನರ್ ಟ್ರೈನರ್ ಬಂದಿದ್ದ ಶಿಕ್ಷಕರಿಗೆ ಹೇಳ್ತಿರ್ತಾರೆ. ಅದಕ್ಕೆ ರೇವಣ ಸಿದ್ದಪ್ಪ ಒಂದು ಮಾಸ್ತರ್ದ ಗುಡಿ ಅದತ್ತ ಬಿಜಾಪುರ ತಾಲೂಕದೊಳಗ ಅಂತ ಹೇಳೋ ಟೈಮ್ದಾಗ ಇವ್ರು ಅಥರ್ಗಾ ಸರ್ ಎದ್ ನಿಂತ ಹೇಳ್ತಿರ್ತಾರೆ, ಸರ್ ನಾವೊಂದು ಮಾತು ಹೇಳ್ತೇನ್ರಿ, ಹೇಳ್ರಿ ಅಂತಂದಾಗ, ಅದೇ ಗ್ರಾಮದೊಳಗಿಂದೆ ನಾ ಬಂದೀನ್ರಿ ಅಂತ ಹೇಳ್ತಾರೆ. ಅಂತ ಗ್ರಾಮದೊಳಗ ನಾ ಹುಟ್ಟಿನ ಅನ್ನೋದೇ ದೊಡ್ಡ ಪುಣ್ಯ. ನಾನು ಅಲ್ಲಿ ರೇವಣ ಸಿದ್ದಪ್ಪ ಮಾಸ್ತರ್ದು ಬೆಳೆದಂತ ಅಲ್ಲಿ ಅಂತ ಒಂದು ಪುಣ್ಯ ಕ್ಷೇತ್ರದೊಳಗಿಂದ ನಾ ಹುಟ್ಟಿ ಬಂದೀನ್ರಿ. ಅಂದ್ರ ರೇವಣ ಸಿದ್ದಪ್ಪ ಮಾಸ್ತರಂದು ಇಡೀ ಕರ್ನಾಟಕ ತುಂಬ ಅವ್ರ ಹೆಸರು ಹಬ್ಬ್ಯದ. ಹಂಗ ರೇವಣ ಸಿದ್ದಪ್ಪ ಮಾಸ್ತರ್ನಂಗ ಮಾಸ್ತರ್ಗಳು ಇರ್ಬೇಕು ಅಂತ ಹೇಳಿ ಎಲ್ಲೆಲ್ಲೇ ಮಾತಾಡ್ತಿರ್ತಾರ. ಅದಕ್ಕೆ ಮೊನ್ನೆ ನಾವು ಹೋಗಿ ನೋಡಿ ಬಂದೇವಿ, ಹೆಂಗ ಇದ್ದಿರ್ಬೇಕು ರೇವಣ ಸಿದ್ದಪ್ಪ ಮಾಸ್ತರ್ ಗುಡಿ ಅಂತ ಹೇಳಿ. ಭಾಳ ಜನ ಒಂದು ಗುಹೆ ಮಾಡ್ಯಾರ, ಗುಹೆದೊಳಗ ಗುಡಿಯ ಮೂರ್ತಿ ಮಾಡಿ ಕುಂಡ್ಸ್ಯಾರ. ಅಲ್ಲಿ ಮಠದ ಗುರುಗಳೇ ಮಗ್ಳದಾರ, ಇವ್ರನ್ನೇ ಅಲ್ಲಿ ನಡ್ಬರ್ಕ್ ಕುಂಡ್ಸ್ಯಾರ ಮೂರ್ತಿ ಮಾಡಿ. ಎಲ್ಲಾ ಭಕ್ತರು, ಹಲವಾರು ಭಕ್ತರು ಅಲ್ಲಿ ಜಾಗ ಕೊಟ್ಟಾರ, ಸಮುದಾಯ ಭವನ ನಿರ್ಮಾಣ ಮಾಡ್ಯಾರ. ಒಳ್ಳೆ ಒಳ್ಳೆ ಲಗ್ನ ಆಗ್ತಾವ, ಅವ್ರ ಹೆಸರ ಮ್ಯಾಗ ಒಂದು ದೊಡ್ಡ ಗುಡಿ ಆಗ್ಯದ, ಎಲ್ಲಾರು ದಾನ ಮಾಡ್ಯಾರ, ಏನ್ ಎಲ್ಲಾ ಭಕ್ತರು ಬರ್ತಾರ. ಇನ್ನೂ ಸಹಿತ ಆ ಗುಡಿ ಒಳಗೆ ಏನದ, ಮಕ್ಕಳು ಸಾಲಿ ಅದ, ಮಕ್ಕಳ ಸಾಲಿ ಅದ, ಅಲ್ಲೇ ದಾಸೋಹನು ಅದ. ಅಂದ್ರ ಅವ್ರದ್ದು ಹಾಕಿ ಕೊಟ್ಟ ಒಂದು ಮಾರ್ಗ ಏನದ, ಏನ ನಡ್ಕೋತ ನಡೆದದ ಅಲ್ಲಿ. ಅದಕ್ಕ ಎಲ್ಲಾ ಶಿಕ್ಷಕರಿಗೆ ಒಂದು ಮನವಿ ಏನಪ್ಪಾ ಅಂತಂದ್ರ, ರೇವಣ ಸಿದ್ದಪ್ಪ ಮಾಸ್ತರ್ನಂಗ ಎಲ್ಲಾ ಶಿಕ್ಷಕರು ಆಗ್ಬೇಕು. ತಮ್ಮ ಹೆಸರು ಸಹಿತ ರೇವಣ ಸಿದ್ದಪ್ಪ ಮಾಸ್ತರ್ನಂಗ ಎಲ್ಲಾ ಕಡೆ ತಮ್ಮ ಹೆಸರನ್ನು ಪಸರಿಸಲಿ ಅಂತೇಳಿ ಹಾರೈಸಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.